ಇಬ್ಬರು ಮಕ್ಕಳಾದ್ರೂ ಇನ್ನೂ ಕಾಫಿ ಮಾಡೋದಕ್ಕೆ ಬರೋದಿಲ್ಲ ನೋಡಪ್ಪ ನಿನ್ನ ಹೆಂಡ್ತಿಗೆ. ಹೆಂಗೆ ಮಾಡಿದ್ದಾಳೆ ನೋಡು, ಸ್ವಲ್ಪನೂ ಚೆನ್ನಾಗಿಲ್ಲ ನೋಡು. ಅತ್ತೆ ನೀವು ಕುಡಿಯೋದು ಕುಡಿತಾ ಇರ್ತೀರಾ, ಆಮೇಲೆ ಹೆಸರಿಡ್ತೀರಾ ಚೆನ್ನಾಗಿಲ್ಲ ಅಂತ, ಸಕ್ಕರೆ ಜಾಸ್ತಿ ಅದು ಇಲ್ಲ ಇದಿಲ್ಲ ಅಂತ. ನಾವೆಲ್ಲ ಇನ್ನು ಅದೇ ತಾನೇ ಕುಡ್ದಿದ್ದು, ಚೆನ್ನಾಗೇ ಇತ್ತು. ನೀವು ಮಾತ್ರ ಹೆಸರಿಡ್ತೀರ, ಯಾರೂ ಹೆಸರಿಡಲ್ಲ ಆ ಥರ. ನೀವು ಮಾತ್ರ ಹೆಸರಿಡ್ದಲೇ ಇರೋದು, ಕುಡಿಯೋದೇ ಇಲ್ಲ, ತಿನ್ನೋದೇ ಇಲ್ಲ ನೋಡು. ನಾನೇನು ಸುಳ್ಳ ಹೇಳ್ತಾ ಇದ್ದೀನಿ? ಇರೋದನ್ನೇ ತಾನೇ ಹೇಳ್ತಾ ಇರೋದು. ಅದು ಹೆಂಗೈತೆ ಹಂಗೆ ಹೇಳ್ತಾ ಇದ್ದೀನಿ ನಾನು. ಚೆನ್ನಾಗಿದ್ರೆ ಚೆನ್ನಾಗೈತೆ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ. ಅಲ್ಲ ಕಣತ್ತೆ, ನಾವು ಈಗ ತಾನೇ ಕುಡಿದ್ವಿ ಅಲ್ಲ ಎಲ್ಲರೂ, ಚೆನ್ನಾಗೇ ಇತ್ತು. ನಿನಗೆ ಮಾತ್ರ ಅದು ಹೆಂಗೆ ಚೆನ್ನಾಗಿಲ್ದಂಗೆ ಇರುತ್ತೆ? ಸುಮ್ಮ ಸುಮ್ಮನೆ ಹೆಸರಿಡ್ತೀರ ನೀವಂತೂ. ಹ್ಞೂ ಹೋಗ್ಲಿ ಬಿಡು, ಅದೇನೋ ಮಾಡ್ತಾ ಇದೀಯಾ, ಮಾಡು ಮಾಡು, ಮುಂದೆ ನೋಡಿಕೊಂಡು ಕೆಲಸ ಮಾಡು. ನೋಡು ರಾಜಪ್ಪ ನೋಡು, ಎಷ್ಟೊಂದು ಪೌಡ್ರು ಚೆಲ್ಲಿದ್ಲು ನೋಡು ನಿನ್ನ ಹೆಂಡ್ತಿ. ಅಲ್ಲ ತಂದಾಕೋರ್ಗೆ ಗೊತ್ತಾಗುತ್ತೆ, ಅವಳೇನು ತಂದ್ಕೊತಾಳ ದುಡ್ಡು ಕೊಟ್ಟು? ನೀನು ತಾನೇ ತರೋದು ದುಡ್ಡು ಕೊಟ್ಟು. ಎಷ್ಟಿಷ್ಟೊಂದು ಚೆಲ್ಲಿದಾಳೆ ನೋಡು, ಎಷ್ಟೊಂದು ಚೆಲ್ಲಿದಾಳೆ ನೋಡು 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 ಅಲ್ಲಿ. ಇಷ್ಟಿಷ್ಟೊಂದು ವೇಸ್ಟ್ ಮಾಡಿದ್ರೆ ಹೆಂಗೆ ಸಂಸಾರಗಳು ಗೊತ್ತಾಗೋದಿಲ್ವಾ? ಅಷ್ಟೂ ಇಬ್ಬರು ಮಕ್ಕಳು ತಾಯಿ ಆಗಿದೆಯಾ? ನಾವು ಇರೋದ್ರಲ್ಲೇ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಂಡು ಹಂಗೆ ಸಂಸಾರ ದಬ್ಕೊಂಡು ಬಂದ್ವಿ ನೋಡು. ನಿನ್ನ ಹೆಂಡ್ತಿ ನೋಡು ಎಷ್ಟೊಂದು ಚೆಲ್ಲಿದಾಳೆ ನೋಡು. ಹ್ಞೂ ತಂದಾಕೋರ್ಗೆ ಗೊತ್ತಾಗುತ್ತೆ, ಅವಳೇನು ತಂದಾಕ್ತಾಳ ಎಲ್ಲಾನು ಮನೆಗೆ, ಎಲ್ಲಾನು ಸಾಮಾನು ಎಲ್ಲಾನು, ನೀನು ತಾನೇ ತಂದಾಕೋದು.
ಹ್ಞೂ, ತಂದಾಕೋರ್ಗೆ ಗೊತ್ತಾಗುತ್ತೆ, ಎಲ್ಲ ಚೆಲ್ಲಬಾರ್ದು ನೋಡು, ವೇಸ್ಟ್ ಮಾಡಬಾರ್ದು.
ಅಲ್ಲ ಕಣತ್ತೆ, ಬೇಕು ಬೇಕು ಅಂತ ಚೆಲ್ತೀವ ನಾವೇನು? ಅದೇನೋ ಮಿಸ್ ಆಗಿ ಚೆಲ್ಲೈತೆ ಅಷ್ಟೇನೆ ಬಿಡಿ. ನೀವು ಸ್ವಲ್ಪನೂ ಚೆಲ್ದಿದ್ದಂಗೆ ಸ್ವಲ್ಪನೂ ವೇಸ್ಟ್ ಮಾಡ್ದಿದ್ದಂಗೆ ಜೀವನ ಮಾಡ್ಕೊಂಡು ಬಂದ್ರೇನು ಇಷ್ಟು ವರ್ಷನೂ ಹಂಗೆ ಹೇಳ್ತಾ ಇದ್ದೀರಾ? ಯಾವಾಗಾದರೂ ಮಿಸ್ ಆದಾಗ ಚೆಲ್ಲೇ ಚೆಲ್ಲುತ್ತೆ, ವೇಸ್ಟ್ ಆಗೇ ಆಗುತ್ತೆ. ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ? ಬೇಕು ಬೇಕು ಅಂತ ಯಾರೂ ಮಾಡೋದಿಲ್ಲ ಅಷ್ಟೇ, ಮಿಸ್ ಆಗಿರುತ್ತೆ ಅಷ್ಟೇ. ಅಲ್ಲ ಕಾಫಿ ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಅಂತ ಹೇಳಿದ್ದಾಯಿತು. ಇವಾಗ ಪೌಡ್ರು ಚೆಲ್ತಾ ಇದ್ದಾಳೆ ನಿನ್ನ ಹೆಂಡ್ತಿಗೆ ಏನೂ ಗೊತ್ತಾಗೋದಿಲ್ಲ, ತಂದಾಕೋರ್ಗೆ ಗೊತ್ತಾಗುತ್ತೆ, ಹಂಗೆ ಹಿಂಗೆ ಅಂತ ಫಿಟ್ಟಿಂಗ್ ಇಡ್ತಾ ಇದ್ದೀರಲ್ಲತ್ತೆ ನೀವು. ಸುಮ್ಮನೆ ಕುತ್ಕೊಳ್ಳೋದಿಲ್ಲ ಅತ್ತೆ ನೀವಂತೂ. ನೋಡು ನೋಡು ನಿನ್ನ ಹೆಂಡ್ತಿ ಎಷ್ಟು ಮಾತಾಡ್ತಾ ಇದ್ದಾಳೆ ನೋಡು ನೋಡು, ಅಲ್ಲಿ ಚೆಲ್ಲಿದ್ದು ಅಲ್ದಲೇ ಎಷ್ಟು ಮಾತಾಡ್ತಾ ಇದ್ದಾಳೆ, ನನ್ನ ಮೇಲೆ ಜೋರು ಮಾಡ್ತಾ ಇದ್ದಾಳೆ ನೋಡು.
ಹ್ಞೂ, ತಂದಾಕೋರ್ಗೆ ಗೊತ್ತಾಗುತ್ತೆ, ನೋಡಿಕೊಂಡು ಹಾಕಬೇಕು ಪೌಡ್ರು. ಹಂಗೆಲ್ಲ ಚೆಲ್ಲಿದ್ರೆ ಏನಕ್ಕೆ ವೇಸ್ಟ್ ಆಗುತ್ತೆ ಸುಮ್ಮನೇನು.
ಅಲ್ಲ ಕಣ್ರಿ, ನೀವು ಹಂಗೆ ಮಾತಾಡ್ತಾ ಇದ್ದೀರಲ್ಲ, ಏನು ಸ್ವಲ್ಪ ಮಿಸ್ ಆಗಿ ಚೆಲ್ಲಿದ್ದಕ್ಕೆ ಹಂಗೇನು ಬೇಕು ಬೇಕು ಅಂತ ಚೆಲ್ತೀವ ನಾವೇನು? ಅಲ್ಲ ನಮ್ಮ ಅತ್ತೆ ನೋಡು ಕಣ್ ಕಾಣಿಸೋದಿಲ್ಲ ಅಂತ ಹೇಳ್ತಾ ಇರ್ತಾರೆ, ಅಲ್ಲಿ ಕುತ್ಕೊಂಡು ಇಲ್ಲಿ ಸ್ವಲ್ಪ ಪೌಡ್ರು ಚೆಲ್ಲಿರೋದು ಹೆಂಗೆ ನೋಡ್ತಾ ಇದ್ದಾರೆ ನೋಡು, ಹೆಂಗೆ ಕಾಣಿಸೈತೆ ನೋಡು ಅವ್ರಿಗೆ. ಸುಮ್ಮ ಸುಮ್ಮನೆ ಕಣ್ಣು ಚೆನ್ನಾಗಿ ಕಾಣಿಸೋದಿಲ್ಲ ಅಂತಿರ್ತಾರೆ, ಅಲ್ಲಿ ಕುತ್ಕೊಂಡಿದ್ದಾರೆ, ಇಲ್ಲಿ ಪೌಡ್ರು ಚೆಲ್ಲಿರೋದು ಹೆಂಗೆ ಕಾಣಿಸ್ಬಿಟ್ಟೈತೆ ನೋಡು ಅವ್ರಿಗೆ, ಯಾವ ಥರ ಮಾತಾಡ್ತಿದ್ದಾರೆ, ಎಷ್ಟೊಂದು ಪೌಡ್ರು ಚೆಲ್ಲಿದ್ದಾಳೆ ಹಂಗೆ ಹಿಂಗೆ ಅಂತ. ಇವ್ರಿಗೆ ಎಲ್ಲ ಕಾಣಿಸುತ್ತೆ, ಆದ್ರೂ ಸುಮ್ಮ ಸುಮ್ಮನೆ ಹೇಳ್ತಿರ್ತಾರೆ ಕಣ್ಣು ಕಾಣಿಸಲ್ಲ ಅದು ಇದು ಅಂತ. ಈ ದೊಡ್ಡವ್ರ ಹತ್ರ ಸ್ವಲ್ಪ ಹುಷಾರಾಗಿ ಕೇರ್ಫುಲ್ಲಾಗಿ ಇರಬೇಕು, ಅವರು ಬಂದಾಗಾದರೂ ಹುಷಾರಾಗಿರಬೇಕು ಅಷ್ಟೇ. ಹೆಂಗೆ ಫಿಟ್ಟಿಂಗ್ ಇಡ್ತಾ ಇದ್ದಾರೆ ನೋಡು, ಚಿಕ್ಕ ಚಿಕ್ಕದಕ್ಕೂ ಗಂಡ ಹೆಂಡ್ತಿಗೆ ತಂದಿಡ್ತಿರ್ತಾರೆ ಹಂಗೇನೆ. ಸ್ವಲ್ಪ ಪೌಡ್ರು ಚೆಲ್ಲಿದ್ದಕ್ಕೆ ಹೆಂಗೆ ಆಡ್ತಾ ಇದ್ದಾರೆ ನೋಡು. ಅವರೇನು ಚೆಲ್ದಿದ್ದಂಗೆ ಹಂಗೆ ವೇಸ್ಟ್ ಮಾಡ್ದಿದ್ದಂಗೆ ಜೀವನ ನಡ್ಸ್ಕೊಂಡು ಬಂದ್ರೇನೋ ಅನ್ನೋರ್ ಥರ.
ಆಡ್ತಿರ್ತಾರೆ. ಹಂಗೇನು ಕಣ್ ಕಾಣಿಸೋದಿಲ್ಲ ಅಂತಿರ್ತಾರೆ, ಅಲ್ಲಿ ಕುತ್ಕೊಂಡು ಎಲ್ಲ ನೋಡ್ತಾ ಇರ್ತಾರೆ. ನೋಡಿ ನೋಡಿ ನನಗೆ ಕಣ್ಣೇ ಕಾಣಿಸಲ್ಲ, ದೂರದ್ದು ಕಾಣಿಸೋದಿಲ್ಲ ಅಂತಿರ್ತಾರೆ, ಎಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ. ಅಲ್ಲ ಕಣತ್ತೆ, ಕಣ್ಣೇ ಕಾಣಿಸೋದಿಲ್ಲ ನನಗೆ, ದೂರ ದೂರ ಇರೋದು ಕಾಣಿಸೋದಿಲ್ಲ ಅಂತೀರಾ, ಅದೆಂಗೆ ಕಾಣಿಸ್ತು ಮತ್ತೆ ಇವಾಗ ಇಷ್ಟೇ ಇಷ್ಟು ಪೌಡ್ರು ಚೆಲ್ಲಿರೋದು? ಏನು ಇಷ್ಟೇ ಇಷ್ಟು ಚೆಲ್ಲಿದೀಯಾ ಕಾಣಿಸ್ತಲೇ ಇರೋದಕ್ಕೆ? ಅಷ್ಟೊಂದು ಪೌಡ್ರು ಚೆಲ್ಲಿದೀಯಾ, ಬೆಳ್ಳಗೆ ಕಾಣಿಸ್ತಾ ಐತೆ ನೋಡು, ಎಷ್ಟೊಂದು ಚೆಲ್ಲಿದೀಯಾ ಕಾಣಿಸ್ತಾ ಐತೆ ಇಲ್ಲಿಗೇನೆ ನನಗೆ. ಹ್ಞೂ, ಇನ್ಮೇಲಿಂದ ಹತ್ತು ರೂಪಾಯಿ ಪೌಡ್ರು ತಂದ್ಕೊಳ್ಳಿ, ಇದು ಬೇಡ, ಇದು ತುಂಬ ರೇಟು ಜಾಸ್ತಿ, ಅದಕ್ಕೋಸ್ಕರ ಹತ್ತು ರೂಪಾಯಿದಾದರೆ ಸ್ವಲ್ಪ ಏನು ಚೆಲ್ಲಿದ್ರೂ ಪರವಾಗಿಲ್ಲ ನೋಡು, ಹತ್ತು ರೂಪಾಯಿದು ತಂದ್ಕೊಳ್ಳಿ. ಇನ್ನೇನು ದೊಡ್ಡವರಾದರೂ ಅಲ್ವಾ ನಿನ್ನ ಮಕ್ಕಳು, ಏನು ಬೇಬಿ ಪೌಡ್ರೇ ಹಾಕ್ತಲೇ ಇದ್ದರೆ ಏನು, ಹತ್ತು ರೂಪಾಯಿದು ತಂದ್ಕೊಳ್ಳಿ ಪಾಂಡ್ಸೋ ಯಾವುದಾದ್ರೂ. ಸಂಸಾರ ನಡ್ಸ್ಕೊಂಡು ಹೋಗೋದು ಗೊತ್ತಿರಬೇಕು, ಎಲ್ಲ ಮಿಕ್ಕಿಸ್ಕೊಳ್ಳೋದು ಗೊತ್ತಿರಬೇಕು, ಬರೀ ಖರ್ಚು ಮಾಡೋದನ್ನ ಕಲಿಬಾರ್ದು ನೋಡು. ಎಲ್ಲ ಚೆಲ್ಲೋದು, ವೇಸ್ಟ್ ಮಾಡೋದು, ಖರ್ಚು ಮಾಡೋದೇ ನೋಡು. ಅವ್ರು ಖರ್ಚು ಮಾಡೋದು, ಅವ್ರು ವೇಸ್ಟ್ ಮಾಡೋದು, ಅವ್ರು ಚೆಲ್ಲೋದು ಲೆಕ್ಕಕ್ಕೆ ಬರೋದಿಲ್ಲ ಇಲ್ಲಿ. ನಾವೇನಾದರೂ ಬೈ ಮಿಸ್ಸಾಗಿ ಏನಾದರೂ ಚೆಲ್ಲಿದ್ವಿ ಅಂದರೆ ನಮ್ಮದು ಲೆಕ್ಕಕ್ಕೆ ಬರುತ್ತೆ ನೋಡಿ. ಈ ಥರ ನೋಡಿ ಮನೆಯಲ್ಲಿ ದೊಡ್ಡವರು ಎಷ್ಟು ಸುಮ್ಮನೆ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ರಂಪ ರಾಮಾಯಣ ಮಾಡ್ತಿರ್ತಾರೆ. ಹಂಗೇನು ಏನು ಮಾಡೋದಕ್ಕಾಗೋದಿಲ್ಲ, ಬೈಸ್ಕೋಬೇಕು, ಸುಮ್ಮನಿರಬೇಕು ಅಷ್ಟೇ. ಸುಮ್ಮನೆ ಜಗಳ ಮಾಡೋಕ್ಕೋದ್ರೆ ಇನ್ನೂ ಜ ದೊಡ್ಡದಾಗುತ್ತೆ ಜಗಳ, ಅದಕ್ಕೋಸ್ಕರ ಏನಾದರೂ ಅಂದ್ಕೊಳ್ಳಿ ಬಿಡಿ. ಏನೇ ಹಂಗೆ ಒಬ್ಬಳೇ ಗುಸು ಗುಸು ಅಂದ್ಕೊತಾ ಇದೀಯಾ? ಏನೂ ಇಲ್ಲ ಬಿಡತ್ತೆ, ನಿಮ್ಮೊಬ್ರಿಗೆ ನೋಡು ಸರಿಯಾಗಿ ಸಂಸಾರ ನಡ್ಸ್ಕೊಂಡು ಹೋಗೋದು ಬರೋದು, ನಮಗೆ ಬರೋದೇ ಇಲ್ಲ ಅಲ್ವಾ? ಹ್ಞೂ, ಅದಕ್ಕೆ ನೀವು ಅಷ್ಟೊಂದು ಉಳಿಸಿರೋದು ಅಲ್ವಾ? ಉಳಿಸಿದ್ದೆ ಕಣೆ ನಾನು, ಅಷ್ಟೋ ಇಷ್ಟೋ ಉಳಿಸಿದ್ದೆ ನೋಡು, ನಿಮ್ಮ ಮದುವೆಗೆ ಖರ್ಚಾಯಿತು ನೋಡು, ಎಲ್ಲನೂ ನಿಮ್ಮ ಮದುವೆಗೆ ಖರ್ಚಾಯಿತು ನೋಡು. ಉಳಿಸಿದ್ರಂತೆ ಎಲ್ಲ ಖರ್ಚಾಯ್ತಂತೆ. ಅಲ್ಲ, ಮದುವೆಗೆ ದುಡ್ಡು ಇಸ್ಕೊಂಡ್ಬಿಟ್ಟು ಅದಕ್ಕೆ ಇದಕ್ಕೆ ಅಂತ ಇಸ್ಕೊಂಡು ಎಲ್ಲ ಮಿಕ್ಕಿಸ್ಕೊಂಡಿದ್ದಾರೆ, ಎಲ್ಲ ಖರ್ಚಾಯಿತು, ನಾನು ದುಡ್ದಿರೋದು ಎಲ್ಲ ನಿಮಗೆ ಖರ್ಚಾಯಿತು, ನಿಮ್ಮ ಮದುವೆಗೆ ಖರ್ಚಾಯಿತು ಅಂತ ಹೆಂಗೆ ಹೇಳ್ತಾ ಇದ್ದಾರೆ ನೋಡು. ಹಾಂ, ಹೇಳ್ಕೊಳ್ಳಿ ಬಿಡಿ, ಹೋಗಲಿ ಬಿಡಿ. ಹ್ಞೂ, ಇವಾಗೇನು ತಿಂಡಿ ಗಿಂಡಿ ಮಾಡ್ತೀಯೋ ಇಲ್ಲ ನಿನ್ನ ಮಕ್ಕಳಿಗೆ ಮೇಕಪ್ ಮಾಡಿಕೊಂಡೇ ಇರ್ತೀಯೋ? ಬರೀ ಕಾಫಿ ಕುಡ್ದು ನಾವು ಹೊಟ್ಟೆ ತುಂಬಿಸ್ಕೋಬೇಕೋ, ಏನಾದರೂ ಮಾಡ್ತೀಯೋ? ಅಯ್ಯೋ, ನನ್ನ ಮಕ್ಕಳನ್ನ ನಾನು ನೋಡ್ಕೊಳ್ದಲ್ಲ ಇನ್ಯಾರು ನೋಡ್ಕೋತಾರೆ ಅತ್ತೆ? ಹೆಣ್ಮಕ್ಳಿಗೆ ಪೌಡ್ರ್ ಹಾಕಿ ಬೊಟ್ಟಿಡೋದು ಬೇಡವಾ, ಬಾಚೋದು ಬೇಡವಾ, ರೆಡಿ ಮಾಡೋದು ಬೇಡವಾ? ಬೆಳಗ್ಗೆ ಎದ್ದ ತಕ್ಷಣನು ನೀವ ಮಾಡ್ತೀರಾ ಇದೆಲ್ಲಾನು? ನನ್ನ ಮಕ್ಕಳಿಗೆ ನಾನೇ ತಾನೇ ಮಾಡಬೇಕು. ಇರ್ರಿ, ಇದೆಲ್ಲ ಆದಮೇಲೆ ನಾನು ತಿಂಡಿ ಮಾಡ್ತೀನಿ, ತಿನ್ನಿರಂತೆ. ನೋಡಪ್ಪ ನೋಡು ರಾಜಪ್ಪ, ನಿನ್ನ ಹೆಂಡ್ತಿ ಹೆಂಗೆ ಮಾತಾಡ್ತಾ ಇದ್ದಾಳೆ. ಅಲ್ಲ, ನಾನೇನೋ ನೋಡ್ಕೊಂಡೇ ಇಲ್ವೇನೋ ನಿನ್ನ ಮಕ್ಕಳನ್ನ ಅನ್ನೋಳ್ ಥರ ಮಾತಾಡ್ತಾ ಇದ್ದಾಳೆ. ಹೋಗು ಹೋಗು, ಎದ್ದೋಗ್ಬಿಟ್ಟು ತಿಂಡಿ ಮಾಡೋಗು, ತಿಂಡಿ ತಿನ್ನಬೇಕು, ಹೊಟ್ಟೆ ಹಸ್ವಾಗ್ತೈತೆ, ಹೋಗು ಎದ್ದೋಗಿ ತಿಂಡಿ ಮಾಡೋಗು. ಓಕೆ ವೀಕ್ಷಕರೇ, ಮುಂದೇನಾಗುತ್ತೆ ಅಂತ ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.